Akashvani Mangalore.
Kisan Vani, Kisan Vani, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, ಕಿಸಾನ್ ವಾಣಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಹಾಗೂ ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಸರ್ವಶ್ರೇಷ್ಠ ರೈತನ ಬಹುಮಾನ ದೊರೆಯುತ್ತದೆ ಹರಿಯಣ್ಣಗೆ. ಇನ್ನು ಎಲ್ಲಿವರಿಗೆ ನಿಮ್ಮ ಸಫಲತೆಯ ಗುಟ್ಟಿನ ಹೇಳಿ.
ನನ್ನ ರೈತ ಬಾಂಧವರೇ, ಈಗ ನೀವು ಸಹ ಉತ್ತಮ ಬೆಳೆಯನ್ನು ಬೆಳೆಯಬಹುದು.
ಅದು ಹೇಗೆ?
ಹೇಗೆಂದ್ರೆ, ಯಾವಾಗ ಯಾವುದೇ ಸಮಸ್ಯೆ ಬಂದಲ್ಲಿ ತಕ್ಷಣ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಕರೆ ಮಾಡಿ.
ಇದು ಯಾರ ನಂಬರ್ ಅಣ್ಣ?
ರೈತರ ಕಾಲ್ ಸೆಂಟರ್ದು. ಇಲ್ಲಿ ಕೃಷಿಯ ಎಲ್ಲಾ ಸಮಸ್ಯೆಗಳಿಗೆ ವಿಶೇಷಜ್ಞರು ಉತ್ತರ ಹೇಳ್ತಾರೆ.
ಅಲ್ಲಣ್ಣ, ವಿಶೇಷಜ್ಞರು ಅಲ್ಲಿ ಯಾವಾಗೂ ಕೂತಿದ್ದಾರೇನು?
ಕೂತಿರ್ತಾರಣ್ಣ, ವರ್ಷದ ಮುನ್ನೂರ ಅರವತ್ತೈದು ದಿನಾಲೂ ಸಿಗ್ತಾರೆ. ಅದು ಸಹ ಬೆಳಗಿನ ಜಾವ ಆರರಿಂದ ರಾತ್ರಿ ಹತ್ತು ಗಂಟೆವರೆಗೂ.
ಆದ್ರಣ್ಣ, ಬಳತ್ತಿನವರ್ಗ್ ಮಾತಾಡಿದ್ರೆ ದುಡ್ಡು ಹೆಚ್ಚತ್ತಲ್ವಾ?
ಯಾವ ಖರ್ಚು ಇಲ್ಲ. ಮೊಬೈಲ್ ಅಥವಾ ಬೇರೆ ಫೋನ್ನಿಂದ ರೈತರ ಕಾಲ್ ಸೆಂಟರ್ಗೆ ಉಚಿತವಾಗಿ ಕರೆ ಮಾಡಿ. ಸಲಹೆಗೂ ದುಡ್ಡಿಲ್ಲ.
ನಿಜವಾಗಿಯೂ?
ನಿಜವಾಗಿಯೂ.
ಹ್ಮ್, ನಿಜವಾಗ್ಲೂ. ರೈತ ಬಾಂಧವರೇ, ಕೃಷಿಯ ಸಮಸ್ಯೆಗಳಿಗಾಗಿ ನಿಮ್ಮ ಭಾಷೆಯಲ್ಲಿ ತಕ್ಷಣವೇ ಪರಿಹಾರವನ್ನು ಪಡೆಯಲು ಭಾರತಾದ್ಯಂತ ಯಾವುದೇ ಫೋನ್ನಿಂದ ರಾಷ್ಟ್ರೀಯ ಹೆಲ್ಪ್ ಲೈನ್ ನಂಬರ್ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಉಚಿತವಾಗಿ ಕರೆ ಮಾಡಿ. ರೈತರ ಗೆಳೆಯ, ರೈತರ ಕಾಲ್ ಸೆಂಟರ್.
ಪ್ರೀತಿಯ ಕೇಳುಗರೆ, ಇಂದಿನ ಕಿಸಾನ್ ವಾಣಿ ಕಾರ್ಯಕ್ರಮದಲ್ಲಿ ಮಲ್ಲಿಗೆ ಕೃಷಿ ಈ ಕುರಿತು ತಮ್ಮ ಅನುಭವವನ್ನು ಹಂಚಿಕೊಳ್ಳಲಿದ್ದಾರೆ ಮೋನಪ್ಪ ಪೂಜಾರಿ ಕಾವು, ಪುತ್ತೂರು ಇವರು. ಇವರನ್ನು ಮಾತನಾಡಿಸುವವರು ಶಶಿಕಲಾ ಪ್ರಭು ಕಾಡುಮಠ.
ಪ್ರೀತಿಯ ಶ್ರೋತೃಗಳೇ, ಇಂದು ನಮ್ಮೊಂದಿಗಿದ್ದಾರೆ ಮೋನಪ್ಪ ಪೂಜಾರಿ ಕಾವು ಪುತ್ತೂರು. ಇವರು ತಮ್ಮ ಭೂಮಿಯಲ್ಲಿ ಒಂದಿಷ್ಟು ಜಾಗದಲ್ಲಿ ಮಲ್ಲಿಗೆ ಕೃಷಿಯನ್ನು ಮಾಡಿದ್ದಾರೆ. ಇವರ ಅನುಭವವನ್ನು ಕೇಳೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್, ನಿಮಗೂ.
ಸರ್, ಈಗ ಮಲ್ಲಿಗೆ ಕೃಷಿ ಮಾಡಬೇಕಾದ್ರೆ ಮೊದಲು ನೀವು ಏನು ಮಾಡ್ತಾ ಇದ್ರಿ ಸರ್? ಈ ಒಂದು ಕೃಷಿಗೆ ನಿಮ್ಗೆ ಮಾಡ್ಲಿಕ್ಕೆ ಪ್ರೇರಣೆ ಹೇಗೆ ಹೇಳ್ಬೋದಾ ಸರ್? ಒಂದು ನಿಮ್ಮ ಪರಿಚಯ ಹಾಗೂ ಅನುಭವ.
ಸರ್, ನನ್ನ ಪರಿಚಯ, ನಾನು ಕೆ ಮೋನಪ್ಪ ಪೂಜಾರಿ ಅಂತೇಳಿ, ಕೆರೆಮಾರು ಮನೆ, ಕಾವು ಅಂಚೆ, ಪುತ್ತೂರು ತಾಲೂಕು, ದಕ್ಷಿಣ ಕನ್ನಡ. ನಾನು P U C G D C ಮಾಡಿ ನನಗೆ ಉದ್ಯೋಗ ಸರಿಯಾದ ವ್ಯವಸ್ಥೆ ನನಗೆ ಸಿಕ್, ಆದ್ದರಿಂದ ನಾನು ಉಡುಪಿ ಎಂಬಲ್ಲಿಗೆ ಖಾಸಗಿ ಬಸ್ಸಲ್ಲಿ ಒಂದು ಕಂಡಕ್ಟರ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದೆ. ಸಾಧಾರಣ ಒಂದು ಹತ್ತು ಹನ್ನೆರಡು ವರ್ಷ ಕೆಲಸ ಮಾಡ್ತಾಯಿದ್ದೆ. ಆಗ ನನ್ನ ನಾನು ಹೋಗ್ತಿರುವ ಬಸ್ಸಿನಲ್ಲಿ, ಖಾಸಗಿ ಬಸ್ಸಿನಲ್ಲಿ ಮಲ್ಲಿಗೆ ಅನ್ನು ಕಟ್ಟಿ ಹಾಕುವ ವ್ಯವಸ್ಥೆಯನ್ನು ಮಕ್ಕಳು ಅಲ್ಲಿಯ ಊರಿನವರೆಲ್ಲ ಹಾಕ್ತಿದ್ರು. ಅದನ್ನು ತಂದು ನಾವು ಸಿಟಿಯಲ್ಲಿ ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಇತ್ತು. ಸ್ವಲ್ಪ ನಾನು ಆ ಮೂಡುಬೆಳ್ಳೆ ಲೈನಲ್ಲಿ ಕೂಡ ಹೋಗ್ತಾ ಇದ್ದೆ ಬಸ್ಸಲ್ಲಿ, ಅಲ್ಲಿ ಕೂಡ ಮಲ್ಲಿಗೆ ಹೂವನ್ನು ಹಾಕ್ತಿದ್ರು. ಮತ್ತು ಶಂಕರಪುರ ಮಲ್ಲಿಗೆ ಮತ್ತು ಉಡುಪಿ ಮಲ್ಲಿಗೆ ಅಂತ ಹೇಳಿ ಹೆಸರು ಕೇಳುವುದನ್ನು ಕೇಳಿದ್ದೇನೆ ನಾನು ತುಂಬ ಸಲ. ಅದು ಅನಿವಾರ್ಯ ಏನೋ ಆಯಿತು ನನಗೆ, ನಾನು ಕೃಷಿ ಭೂಮಿಗೆ ಅಂತೇಳಿ ಕೃಷಿ ಮಾಡಲಿಕ್ಕೆ ಅಲ್ಲಿಂದ ಬಿಟ್ಟು ನನ್ನ ಹಿರಿಯರು ಆ ಅಮ್ಮನವರ ಮಾತಿನ ಪ್ರಕಾರ ನಾನು ನೀನು ಇಲ್ಲೇ ನಿಲ್ಲಬೇಕಂತ ಹೇಳಿದ ಪ್ರಕಾರ ನಾನು ಇಲ್ಲಿಗೆ ಊರಿಗೆ ಬಂದಿದ್ದೇನೆ. ಊರಿಗೆ ಬಂದು ಕೃಷಿ ಮಾಡುವಂಥ ಒಂದು ಆಲೋಚನೆ ಮಾಡಿ ಆಲೋಚನೆಗೆ ಕೃಷಿಗೆ ಇಳಿದಿದ್ದೇನೆ. ಅದು ಕೂಡ ಯಾಕೆ ಇಳಿದಿದ್ದೇನೆ ಅಂದರೆ, ಬರೇ ನಮ್ಮಲ್ಲಿ ಸ್ವಲ್ಪ ತೋಟ ಇದ್ದು ಮತ್ತೆಲ್ಲ ಗದ್ದೆ ಇತ್ತು. ಗದ್ದೆಯಲ್ಲಿ ಏನು ಅಷ್ಟು ಅಷ್ಟು ಆದಾಯ ಬರುವುದಿಲ್ಲ. ಆದಾಯ ಬರದಿದ್ದರೆ ಇನ್ನೂ ಹೆಚ್ಚಿನ ಕೃಷಿ ಮಾಡಿದರೆ ಏನಾಗ್ತದೆ, ಅದರಲ್ಲಿ ಮಾಡಿದರೆ ಏನು ಇಂಪ್ರೂವ್ ಆಗುವುದಿಲ್ವ ಅಂತ ಹೇಳಿ ನೋಡಿ ನಾನು ಕೃಷಿ ಮಾಡಲಿಕ್ಕೆ ಇಳಿದಿದ್ದೇನೆ. ಆನಂತರ ಒಳ್ಳೆಯ ಕೃಷಿ, ಒಳ್ಳೊಳ್ಳೆ ವ್ಯವಸ್ಥೆ, ಸ್ವಲ್ಪ P U C G D C ಎಲ್ಲ ಆದ ಅನುಭವ ಇದ್ದ ಕಾರಣ ನೋಡು, ಹಣ ಇಲ್ಲೇ ಮಾಡಲಿಕ್ಕೆ ಯಾಕೆ ಆಗುವುದಿಲ್ಲ ಮನುಷ್ಯನಿಗೆ. ಆ ಗೌರವ ಸರಕಾರಿ ನೌಕರಿ ಇಟ್ಕೊಂಡು ಖಾಸಗಿ ನೌಕರಿ ಮಾಡೋದರಿಂದ ನಮ್ಮ ಭೂಮಿಯಲ್ಲಿ ಮಾಡಿದರೆ ಏನಾಗ್ತದೆ ಅಂತ ಹೇಳಿ ನಾನು ಅದನ್ನು ನಾನು ಬೇರೆ ಬೇರೆ ತರಬೇತಿ, ಕೃಷಿ ಇಲಾಖೆ ತರಬೇತಿ, ಆ ತೋಟಗಾರಿಕೆ ತರಬೇತಿ, ಎಲ್ಲಿ ತರಬೇತಿ ಆಗ್ತದೆ ಅಲ್ಲಿಗೆ ನಾನು ಹೋಗ್ತಿದ್ದೆ. ಯಾಕಂದರೆ ನನಗೆ ಫಸ್ಟಿಗೆ ನಮಗೆ ಮಾಹಿತಿ ಇರುವುದಿಲ್ಲ, ಯಾವುದು ಯಾರು ಯಾರಿಂದ ನೋಡಿ ತಿಳಿಬೇಕಷ್ಟೇ ಅಲ್ಲದೆ ಮಾಹಿತಿ ಇಲ್ಲದೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನಾನು ತರಬೇತಿಗೆ ಹೋಗ್ತಿದ್ದೆ. ಅನಂತರ ನನಗೊಂದು ಪಂಚಾಯತ್ ಮೆಂಬರು ಸಿಕ್ಕಿತು ಅಲ್ಲಿ. ಅಲ್ಲಿ ನಮ್ಮ ಲೋಕಲ್ ಅರಿಯಡ್ಕ ಗ್ರಾಮ ಪಂಚಾಯತ್ ಎಂಬಲ್ಲಿ ನನಗೊಂದು ಖಾಸಗಿ ಪಂಚಾಯತ್ ಸದಸ್ಯತ್ವ ಕೂಡ ಸಿಕ್ಕಿತು. ಅದರಲ್ಲಿ ನಾನು ಅವಿರೋಧ ಆಯ್ಕೆ ಆಯ್ಕೆಯಾಗಿದ್ದೇನೆ. ಹಾಗೆ ನನಗೆ ಅದು ಮತ್ತು ಮತ್ತು ಸಪೋರ್ಟಾಗಿ ನಮಗೆ ಕೃಷಿ ಮಾಡಲಿಕ್ಕೆ ಅನುಭವ ಬಂತು. ಮತ್ತು
ಈಗ ಮಲ್ಲಿಗೆ ಕೃಷಿ ಅಂತ ಹೇಳುವಾಗ ನೀವು ಮೊದಲಾಗಿ ಹೇಳಿದ್ದು ನೀವು ಬಸ್ನಲ್ಲಿ ಕಂಡಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ರಿ. ಸೊ ಅಲ್ಲಿ ಏನು ಮಲ್ಲಿಗೆಯನ್ನು ನಿಮ್ಮ ಬಸ್ಸಲ್ಲಿ ಕೊಡ್ತಾ ಇದ್ರ, ಆ ಸಂದರ್ಭದಲ್ಲಿ ನೀವು ಅದನ್ನು ಮಾರ್ಕೆಟಿಗೆ ಕೊಡ್ತಾ ಇದ್ರಿ ಕೊಂಡೋಗಿ. ಸೊ ಆ ಒಂದು ಆ ನಂಟು ನಿಮ್ಮನ್ನು ಆ ಕೃಷಿ ಮಲ್ಲಿಗೆ ಕೃಷಿಗೆ ಒಲವು ತೋರಿಸಿತು ಅಂತೇಳಿ ಹೇಳ್ಬೋದು.
ಖಂಡಿತ ಖಂಡಿತ
ಈ ಮಲ್ಲಿಗೆ ಕೃಷಿ ಎಷ್ಟು ಒಂದು ಗಿಡಗಳನ್ನು ನೆಟ್ಟಿದ್ದೀರಾ ಸರ್ ನಿಮ್ಮ ಜಾಗದಲ್ಲಿ?
ನನ್ನ ಜಾಗದಲ್ಲಿ ಒಂದು ಹದ್ ಹದಿನೈದು ಸೆನ್ಸ್ ಜಾಗ ಇರ್ಬೋದು. ಆ ಜಾಗದಲ್ಲಿ ಸಾಧಾರಣ ಒಂದು ಐವತ್ತರಿಂದ ಅರುವತ್ತು ಗಿಡ ನೆಟ್ಟಿದ್ದೇನೆ. ಈಗ ಅರುವತ್ತು ಗಿಡ ನನ್ನ ಕೈಯಲ್ಲಿ ಉಂಟು. ಈಗ ಅರುವತ್ತು ಗಿಡದಲ್ಲಿ ಸಾಧಾರಣ ಮಲ್ಲಿಗೆ ಆಗುವುದಾದರೆ ಕಡಿಮೆಯಲ್ಲಿ ಒಂದು ಹತ್ತು ಅಟ್ಟಿ ಮಲ್ಲಿಗೆ ಬರ್ತದೆ. ಹತ್ತು ಅಟ್ಟಿ ಮಲ್ಲಿಗೆ ಈಗಿನ ಧಾರಣೆಯಲ್ಲಿ ಒಂದು ಐನೂರು ರೂಪಾಯಿಗೆ ಹೋದರೂ ಹತ್ತು ಅಟ್ಟಿಗೆ ಐದು ಸಾವಿರ ರೂಪಾಯಿ ಆಯಿತು ನಾವು ಹೇಳುವ ಪ್ರಕಾರ ಒಂದು ದಿನಕ್ಕೆ ದಿನಕ್ಕಂದರೆ ಮಲ್ಲಿಗೆಯಲ್ಲಿ ವೆರೈಟಿ ವ್ಯತ್ಯಾಸ ಬರ್ತದೆ, ಒಂದೊಂದು ಸಲ ಕಡಿಮೆ ಬರ್ತದೆ. ಎಷ್ಟು ಕಡಿಮೆ ಮಲ್ಲಿಗೆ ಬಂತೋ ಆವಾಗ ಧಾರಣೆ ಜಾಸ್ತಿ ಆಗ್ತದೆ. ಆ ಮಲ್ಲಿಗೆ ಜಾಸ್ತಿ ಆದ ಕೂಡಲೇ ತಕ್ಷಣ ಧಾರಣೆ ಕಡಿಮೆ ಆಗ್ತದೆ. ಆದರೆ ಎವರೇಜ್ ನಮಗೆ ಅದರಲ್ಲಿ ಬರುವ ಬೆನಿಫಿಟ್ ಖಂಡಿತ ಬಂದೇ ಬರ್ತದೆ. ಒಂದು ಸಾವಿರದಿಂದ ಎರಡು ಸಾವಿರ ಡೈಲಿ ನಮಗೆ ಬರುವಂಥ ವ್ಯವಸ್ಥೆ ಖಂಡಿತ ಉಂಟು. ಸರ ಸರ ಎರಡು ಸಾವಿರ ಬರ್ಬೋದು
ಸರಾಸರಿಯಾಗಿ ಎರಡು ಸಾವಿರ ಇನ್ ಇನ್ಕಮನ್ನು ನಾವು ಒಂದು ಮಲ್ಲಿಗೆ ಕೃಷಿಯಲ್ಲಿ ಮಾಡಬಹುದು ಅಂತೇಳಿ ಹೇಳ್ಬೋದು ಅಂತ ಹೇಳ್ತಾ ಇದ್ದೀರಿ.
ಕಿಸಿಂದ ಮಾಡ್ಬೋದು ಅಂತೇಳಿ ಹೇಳ್ಬೋದು ಹೇಳ್ತಾ ಇದ್ದೇನೆ.
ಅದು ಒಂದು ಹದಿನೈದು ಸೆನ್ಸ್ ಜಾಗ, ಕಡಿಮೆ ಒಂದು ಐದು ಸೆನ್ಸ್ ಇದ್ರೂ ಸಹ ಅದು ಮಾಡಬಹುದು ಮಾಡ್ಬೋದು
ಹದಿನೈದು ಸೆನ್ಸ್ ಜಾಗ ಓಕೆ, ಕಡಿಮೆ ಮಾಡ್ಬೋದು, ಮೂವತ್ತು ಮಾಡ್ಬೋದು, ಒಂದು ಇಪ್ಪತ್ತೈದು ಮೂವತ್ತು ಗಿಡ ಇದ್ದರೂ ಸಾಕು.
ಸಾಕು.
ಈಗ ನಮಗೆ ಜಾಸ್ತಿ ಮಲ್ಲಿಗೆ ಆಗುವಾಗ ನಮಗೆ ಕಟ್ಟಲಿಕ್ಕೆ ಆಗೋದಿಲ್ಲ. ನಿಜವಾಗಿ ಒಬ್ಬನಿಗೆ ಮಲ್ಲಿಗೆ ಕಟ್ಟಲಿಕ್ಕೆ ನಾವು ಹೇಳಿದರೆ ಹಾಗೆ ಹೀಗೆ ಅಂತ ಹೇಳಿದರು, ಒಬ್ಬ ಕಟ್ಟುವುದು ಅಂದರೆ ಒಂದು ಮೂರು ಅಟ್ಟಿ ಮಲ್ಲಿಗೆ ಕಟ್ಬೋದು ದಿವಸಕ್ಕೆ. ಬೆಳಿಗ್ಗೆ ಒಂದು ಒಂಬತ್ತು ಒಂಬತ್ತುವರೆಗೆ ಕೂತ್ಕೊಂಡ್ರೆ ಐದು ಗಂಟೆ ನಾಲ್ಕು ಗಂಟೆ ಐದು ಗಂಟೆ ಆಗುವಾಗ ಒಂದು ಮೂರು ಅಟ್ಟಿ ಮಲ್ಲಿಗೆ ಕಟ್ಬೋದು, ಅಷ್ಟೇ ಕಟ್ಬೋದು. ನನ್ನ ಮಿಸ್ಸಸ್ ಒಂದು ಮೂರು ಅಟ್ಟಿ ಮಲ್ಲಿಗೆ ದಿವಸಕ್ಕೆ ಕಟ್ತಾಳೆ. ಮತ್ತು ಬಾಕಿ ಎಂತ ಮಾಡೋದು, ಹೆಚ್ಚು ಮಲ್ಲಿಗೆ ಇದ್ದರೆ ಏನು ಮಾಡೋದು ಅಂದರೆ ಅದು ಆಸುಪಾಸಿನ ಅವರಿಗೆ ಅವರ ಮುಖಾಂತರ ನಾವು ನಾವು ಅಲ್ಲಿಗೆ ತೆಕೊಂಡು ಹೋಗಿ ಅವರ ಮನೆಗೆ ತೆಕೊಂಡು ಹೋಗಿ ಕೊಟ್ಟು ನಂತರ ಸಂಜೆ ಮೂರು ಗಂಟೆಗೆ ಅದರಲ್ಲಿ ತರುವಂಥ ವ್ಯವಸ್ಥೆಯನ್ನು, ಮತ್ತು ಅದರಲ್ಲಿ ನಮ್ಮ ಧಾರಣೆಯಲ್ಲಿ ಅವರಿಗೆ ಸ್ವಲ್ಪ ಅರ್ಧ ಕೊಡುವ ವ್ಯವಸ್ಥೆಯನ್ನು ಕೂಡ ನಾನು ಮಾಡಿಕೊಂಡು ಒಂದು ಹತ್ತು ಅಟ್ಟಿ ಮಲ್ಲಿಗೆ ಮಾಡುವ ವ್ಯವಸ್ಥೆಯನ್ನು ಮಾಡಿದ್ದೇನೆ.
ಇನ್ನೊಬ್ಬರಿಗೆ ಅದನ್ನು ಕೆಲಸ ಸಹ ಕೊಡ್ತಾ ಇದ್ದೀರಿ ಆ ಮಲ್ಲಿಗೆ ಕೃಷಿಯಿಂದಾಗಿ.
ಕೆಲಸ ಕೂಡ ಸಿಗ್ತದೆ, ಕೆಲಸ. ಹೌದು.
ಈಗ ಈ ಮಲ್ಲಿಗೆ ಕೃಷಿಯನ್ನು ನೀವು ಹದಿನೈದು ಸೆನ್ಸ್ ಭೂಮಿಯಲ್ಲಿ ನೆಟ್ಟಿದ್ದೀರಾ. ಒಂದಿಷ್ಟು ಗಿಡಗಳು ಒಂದು ಮಲ್ಲಿಗೆ ಹೂವನ್ನು ಕೊಡ್ತಾ ಉಂಟು ನಿಮಗೆ. ಇಲ್ಲಿ ಮಲ್ಲಿಗೆಯಲ್ಲಿ ಕೆಲವೊಂದು ವಿಧಗಳು ಉಂಟು ಅಂತ ಹೆಸರು ಕೇಳಿದ್ದೇನೆ, ಬೇರೆ ಬೇರೆ ಹೆಸರುಗಳನ್ನು ಕೇಳಿದ್ದೇನೆ. ನಿಮ್ಮ ಅನುಭವದಲ್ಲಿರುವ ಗೊತ್ತಿರುವ ಹಾಗೆ ಯಾವುದೆಲ್ಲ ಮಲ್ಲಿಗೆಯಲ್ಲಿ ವಿಧಗಳು ಉಂಟು ಸರ್?
ನಾನು ನೋಡಿದ ಪ್ರಕಾರ ಉಡುಪಿ ಶಂಕರಪುರ ಮಲ್ಲಿಗೆ ಅಂತೇಳಿ ಉಂಟು, ಅದು ಫೇಮಸ್. ಆನಂತರ ಬಡ್ಕಲ ಮಲ್ಲಿಗೆ ಉಂಟು, ಮಂಗಳೂರು ಮಲ್ಲಿಗೆ ಉಂಟು. ಅದರಲ್ಲಿ ನಮಗೆ ಉತ್ತಮ ಮಲ್ಲಿಗೆ ಅಂದರೆ ಅದು ಶಂಕರಪುರ ಮಲ್ಲಿಗೆ ಉತ್ತಮ. ಅದರ ಗಿಡ ಕೂಡ ಒಳ್ಳೆಯ ರೀತಿಯಲ್ಲಿರುತ್ತೆ. ಮತ್ತು ಪರಿಮಳ, ಸಣ್ಣ ಎಲೆ, ಎಲೆ ಕೂಡ ದೊಡ್ಡ ಎಲೆ ಸಣ್ಣ ಎಲೆ ಅಂತ ಉಂಟು ಅದರಲ್ಲಿ ಮಲ್ಲಿಗೆಯಲ್ಲಿ. ಇದು ಸಣ್ಣ ಎಲೆ ಇದ್ದ ಕಾರಣ ಅದು ನಮಗೆ ಒಳ್ಳೆಯ ಮಲ್ಲಿಗೆ ಅಂತೇಳಿ, ಮತ್ತು ಒಳ್ಳೆಯ ಸುವಾಸನೆ ಕೂಡ ಉಂಟು ಅದರಲ್ಲಿ. ಅದರಿಂದ ಅದನ್ನು ನಾನು ತೋಟಗಾರಿಕಾ ಇಲಾಖೆಯವರು ಅವರಂತ ಹೇಳಿದರು, ನಿಮಗೆ ಮಲ್ಲಿಗೆ ಮಾಡಿ ನಿಮ್ಮ ಭೂಮಿಯಲ್ಲಿ ಮಾಡಿದರೆ ನಿಮಗೆ ನಾನು ಹೊಸ ಮನೆ ಕಟ್ತಾ ಇರುವಾಗ ಮಾಡಿ, ಅಂಗಳದಲ್ಲಿ ಜಾಗ ಉಂಟಲ್ಲ, ನಾನು ಅದಕ್ಕೆ ಬೇಕಾದ ಸಹಕಾರವನ್ನು ಕೊಡ್ತೇನೆ ಅಂತೇಳಿ ನನಗೆ ತೋಟಗಾರಿಕೆಯಿಂದ ಆ ಹೊತ್ತು ನನಗೆ ಆ ಗಿಡವನ್ನು ಕೊಟ್ಟಿದ್ದಾರೆ. ಆ ಕೊಟ್ಟದನ್ನು ಅದನ್ನು ನಾನು ಕೃಷಿ ಎಲ್ಲ ಹೋಗಿ ತರಬೇತಿ ಪಡೆದುಕೊಂಡು ಅನಂತರ ಅದನ್ನು ವೇಸ್ಟ್ ಮಾಡಲಿಕ್ಕಿಲ್ಲ. ಅದನ್ನು ತಂದು ನನ್ನ ಮನೆ ಹತ್ತಿರ ಅವರು ಎಂತ ಹೇಳ್ತಾರೆ ಆ ಪ್ರಕಾರ ತೋಟಗಾರಿಕೆಯವರು ಹೇಳಿದ ಪ್ರಕಾರ ನಾನು ನಾನು ನೆಟ್ಟಿದ್ದೇನೆ. ಅದರಿಂದ ಅಲ್ಲಿಂದ ಹದಿನಾಲ್ಕು ವರ್ಷ ಆಯಿತು ನಾನು ನೆಟ್ಟು. ಕಡಿಮೆ ಅಂದರೆ ಹದಿನಾಲ್ಕು ವರ್ಷ ಆಯಿತು. ನನ್ನ ಮನೆ ಕಟ್ಟಿ ಕೂಡ ಹದಿನಾಲ್ಕು ವರ್ಷ ಆಯಿತು. ಮನೆ ಕಟ್ಟಿದ ನಂತರ ಆ ಎದುರು ಭಾಗದಲ್ಲಿ ಅದನ್ನು ನೆಟ್ಟು ಒಳ್ಳೆ ರೀತಿಯಲ್ಲಿ ಅದು ಮಲ್ಲಿಗೆ ಬಂದಿದೆ. ಸಾಧಾರಣ ಒಂದು ಗಿಡದಿಂದ ಒಂದು ಗಿಡಕ್ಕೆ ನಾಲ್ಕು ಫೀಟ್ ದೂರ ನಾವು ಗ್ಯಾಪ್ ಇಡಬೇಕು. ಅದನ್ನು ಹೊಂಡ ಮಾಡುವಾಗ ಒಂದೂವರೆ ಒಂದೂವರೆ ಫೀಟ್ ಮಾಡಿ ಆ ಹೊಂಡ ಮಾಡಿ ಆನಂತರ ಅದಕ್ಕೆ ಫಸ್ಟಿಗೆ ನಾವು ಸ್ವಲ್ಪ ಲೂಸ್ ಮಣ್ಣು ಬೇಕು, ಆನಂತರ ಹಟ್ಟಿ ಗೊಬ್ಬರ ಬೇಕು. ಹಟ್ಟಿ ಗೊಬ್ಬರ ಅಥವಾ ಸಾವಯವ ಗೊಬ್ಬರ. ಕೆಲವರಿಗೆ ಸಾವಯವ ಗೊಬ್ಬರ ಹಟ್ಟಿ ಗೊಬ್ಬರ ಇರುವುದಿಲ್ಲ, ಯಾಕಂದರೆ ನಾವು ಎಲ್ಲ ಮಾಹಿತಿ ಕೊಟ್ಟರೆ ಎಲ್ಲ ಕೆಲ ಕಡೆಯಲ್ಲಿ ಇರುವುದಿಲ್ಲ. ಇಲ್ಲಾಂದರೆ ಇದು ಸಾವಯವ ಗೊಬ್ಬರ ಹಾಕಬೇಕು. ಯಾವುದು ಎರೆಹುಳು ಗೊಬ್ಬರ ಆಗಿರ್ಬೋದು ಅಥವಾ ಕೈಬೇವು ನೆಲಗಡಲೆ ಹಿಂಡಿನ ಗೊಬ್ಬರ ಆಗ್ಬೋದು. ಅದನ್ನು ಅದನ್ನು ಮಧ್ಯಭಾಗ ಹಾಕಿ ಅನಂತರ ಮಣ್ಣು ತುಂಬಿಸಬೇಕು. ಮುಕ್ಕಾಲು ವಾಸಿ ಮಣ್ಣು ತುಂಬಿಸಬೇಕು. ಮುಕ್ಕಾಲು ವಾಸಿ ಮಣ್ಣು ತುಂಬಿಸಿದ ನಂತರ ಈ ನಮ್ಮ ಒಳ್ಳೆ ಜಾತಿಯ ಗಿಡ ಮಲ್ಲಿಗೆ, ಶಂಕರಪುರ ಮಲ್ಲಿಗೆ ಆಗಬೇಕು ಒಳ್ಳೆ ಇಳುವರಿ ಬರಬೇಕಾದರೆ. ಶಂಕರಪುರ ಮಲ್ಲಿಗೆದ ಗಿಡವನ್ನು ನಾವು ಚಟ್ಟಿಯಲ್ಲಿ ಮಾಡಿ ಮಾಡಿದ್ದು ಅಥವಾ ತೊಟ್ಟೆಯಲ್ಲಿ ಹಾಕಿದಂಥ ಗಿಡವನ್ನು ಒಳ್ಳೆ ರೀತಿಯ ಗಿಡವನ್ನು ನೋಡಿಕೊಂಡು ಅದನ್ನು ನಾವು ಅದರಲ್ಲಿ ನೆಡಬೇಕು. ಅದನ್ನು ತೊಟ್ಟೆಯಲ್ಲಿ ಕೊಯ್ದು ನೆಡಬೇಕು. ಕೊಯ್ದು ನೆಟ್ಟ ನಂತರ ಅದು ಮಲ್ಲಿಗೆ ಒಂದು ಹತ್ತು ದಿವಸ ಹದಿನೈದು ದಿವಸದಲ್ಲಿ ಮೊದಲೇ ಚಿಗುರುತ್ತದೆ. ಮತ್ತು ನಾವು ಸ್ವಲ್ಪ ಇದನ್ನು ಹದಿನೈದು ದಿವಸ ಇಪ್ಪತ್ತು ದಿವಸ ಬಿಟ್ಟು ಅದಕ್ಕೆ ಗೊಬ್ಬರವನ್ನು ಹಾಕ್ಬೋದು. ಮತ್ತೆ ಗೊಬ್ಬರ ಹಾಕುವುದಂದರೆ ಯಾವುದು, ನೀರು ಗೊಬ್ಬರ ಹಾಕಬೇಕು. ನಾವು ಸಾವಯವ ಸ್ಲರಿ ಮಾಡಿದಂಥ ಗೊಬ್ಬರವನ್ನು ನಾವು ಮಾಡಬೇಕು. ಯಾವುದು ಅದು ಹೇಗೆ ಅಂದರೆ ಈ ಸೆಗಣಿ ನೀರು ಇರ್ತದೆ, ದನಗಳ ಗೆಂಜಲು ಮತ್ತು ನೆಲಗಡಲೆ ಹಿಂಡಿ, ಕೈಬೇವು ಹಿಂಡಿ, ಇದನ್ನು ಒಂದು ಡ್ರಮ್ಮಿಗೆ ಹಾಕಬೇಕು. ಆ ಡ್ರಮ್ಮಿನಲ್ಲಿ ಹಾಕಿ ಅದಕ್ಕೆ ನೀರು ಹಾಕಿ ಇಡಬೇಕು. ಒಂದು ವಾರ ಆಗುವಾಗ ಅದು ಹುಳಿ ಬರ್ತದೆ ಸ್ವಲ್ಪ, ಅದರಲ್ಲಿ ಸಣ್ಣ ಕ್ರಿಮಿಗಳಾಗೆ ಆಗ್ತದೆ. ಅದಕ್ಕೆ ಅಷ್ಟೇ ನೀರು ಹಾಕಬೇಕು ವಾಪಸ್ಸು. ಅಷ್ಟು ನೀರು ಹಾಕಿ ತಿಳಿ ನೀರನ್ನು ನಾವು ಕಲಚಿ ಒಂದೊಂದು ಲೀಟರು ಎರಡು ಲೀಟ್ರು, ಸಣ್ಣ ಗಿಡಕ್ಕಾದರೆ ಒಂದು ಲೀಟ್ರು, ದೊಡ್ಡದಾದರೆ ಎರಡು ಲೀಟ್ರ್ ನೀರನ್ನು ಹಾಕಿದರೆ ಒಳ್ಳೆ ಚಿಗುರುಗಳು ಬರ್ತವೆ. ಅದು ಕೂಡ ಸಾವಯವ. ಮತ್ತು ಅದಕ್ಕೆ ಹಾಕುವಂಥ ಯಾವುದೇ ಗೊಬ್ಬರ ಇರಬಹುದು, ಮಲ್ಲಿಗೆಗೆ ರಾಸಾಯನಿಕ ಗೊಬ್ಬರ ಹಾಕಬಾರ್ದು. ಯಾವ ಸಾವಯವವೇ ಕೃಷಿಗೆ ಅದನ್ನು ಹಾಕಿದರೆ ಮಾತ್ರ ಉತ್ತಮ ಅಂತೇಳಿ ನನ್ನ ಅಭಿಪ್ರಾಯ.
ಅಂದ್ರೆ ಮಣ್ಣಿಗೆ ನೀವು ಸಾವಯವ ಗೊಬ್ಬರವನ್ನು ಹಾಕಿದ್ರೆ ಆ ಮಣ್ಣಿನ ಫಲವತ್ತತೆ ಉಳಿತದೆ.
ಉಳಿತದೆ.
ಯಾಕೆ ಅಂತ ಹೇಳಿದ್ರೆ ರಾಸಾಯನಿಕದಲ್ಲಿ ಆ ನಮಗೆ ವರ್ಷ ಪೂರ್ತಿ ನಮ್ಮ ಮುಂದಿನ ಪೀಳಿಗೆಗೆ ಹೋಗಬೇಕು ಅಂತಾದ್ರೆ ಆ ಮಣ್ಣಿನ ಫಲವತ್ತತೆ ಉಳಿಬೇಕು ಅಂತಾದ್ರೆ ಸಾವಯವ ಗೊಬ್ಬರವನ್ನೇ ನಾವು ಉಪಯೋಗ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾ ಇದ್ದೀರಾ.
ಉಪಯೋಗ ಮಾಡ ಉಪಯೋಗ ಮಾಡಬೇಕು. ಒಳ್ಳೆಯದು. ಹೌದು ಹೌದು ಹೌದು.
ಈಗ ಈ ಮಲ್ಲಿಗೆ ಗಿಡಕ್ಕೆ ನಿಮ್ಗೆ ಯಾವುದಾದ್ರೂ ರೋಗ ಬಾಧಕಗಳು ಏನಾದ್ರೂ ತೊಂದರೆ ಬಂದಿದೆ ಸರ್?
ಬರ್ತದೆ. ಅದಕ್ಕೆ ರೋಗ ಎಲ್ಲ ಎಳೆ ಚುಕ್ಕಿ ರೋಗ ಅಂತ ಬರ್ತದೆ. ಮತ್ತು ಹೂಗಳನ್ನು ತಿನ್ನುವಂಥ ಒಂದು ಹುಳ ಬರ್ತದೆ ಅಲ್ಲಿ, ಸಣ್ಣ ಸಣ್ಣ ಹುಳ ತೂತು ಮಾಡಿ ಅದು ತಿಂತದೆ. ತಿನ್ನುವಾಗ ಅದು ಹುಳ ಹೂಗಳೆಲ್ಲ ಕಪ್ಪಾಗ್ತದೆ. ಅದಕ್ಕೆ ನಾವು ಅದಕ್ಕೂ ಕೂಡ ರಾಸಾಯನಿಕ ಸ್ವಲ್ಪ ಕಡಿಮೆ ಉಪಯೋಗ ಮಾಡಬೇಕು. ಅದು ಮದ್ದು ಬಿಡೋದು. ನಿಂಬೆಕ್ಸ್ ಅಂತ ಹೇಳಿದೆ, ಕೈಬೇವಿನ ಎಣ್ಣೆ, ನಿಂಬೆಕ್ಸ್ ಅಂತ ಹೇಳಿ ಇಂಗ್ಲೀಷಲ್ಲಿ ನಿಂಬೆಕ್ಸ್, ಅದು ಕೈಬೇವಿನ ಎಣ್ಣೆ. ಇದನ್ನು ನಾವು ಹದಿನೈದು ದಿವಸಕ್ಕೊಮ್ಮೆ ಸಿಂಪಡಣೆ ಮಾಡಬೇಕು. ಎರಡು ಲೀಟರ್ ನೀರಿಗೆ ಎರಡು ಅಂಶ ಮದ್ದು ಹಾಕಿ ಅದನ್ನು ಕಲಸಿ ಹದಿನೈದು ದಿವಸಕ್ಕೊಮ್ಮೆ ಒಂದು ಬಾಟ್ಲಿ ಅಥವಾ ಒಂದು ಸ್ಪ್ರೇ ಸ್ಪ್ರೇಯರ್ ಸಿಗ್ತದೆ ಈಗ, ಆ ಸ್ಪ್ರೇಯಲ್ಲಿ ನಾವು ಸಿಂಪಡಣೆ ಮಾಡಬೇಕು. ಅದು ಅಲ್ಲದೆ ಅದರಲ್ಲಿ ಹೋಗದಿದ್ದರೆ ಸ್ವಲ್ಪ ಮತ್ತೆ ರಾಸಾಯನಿಕ ಸ್ವಲ್ಪ ಕಡಿಮೆ ಇರುವ ಕಾಂಟ್ಯಾಕ್ಟ್ ವಿಕ್ಟರ್ ಅಂತೇಳಿ ಸಿಗ್ತದೆ, ಅದನ್ನು ಕೂಡ ಹಾಗೆ ನಾವು ಇದು ಮಾಡಿ ಸಿಂಪಡಣೆ ಮಾಡಬಹುದು. ಅದು ಎರಡು ಇದನ್ನು ಕೊಟ್ಟರೆ ಸ್ವಲ್ಪ ಕಂಟ್ರೋಲ್ ಎಲ್ಲ ಕಂಟ್ರೋಲ್ ಬರ್ತದೆ, ಎಲೆ ಚುಕ್ಕಿ ಕೂಡ ಬರುವುದಿಲ್ಲ. ಮತ್ತು ಎಲೆ ಚುಕ್ಕಿ ಈ ರೋಗ ಬರುವುದು ಯಾಕೆಂದರೆ ಅದು ರಾಸಾಯನಿಕದ ಆ ಗೊಬ್ಬರ ಕೊಡುವುದರಿಂದ ಇದು ಬರುವುದು. ಈಗ ಉದಾಹರಣೆಗೆ ನಾನೇ ಹದಿನಾಲ್ಕು ವರ್ಷದಿಂದ ಆ ಗಿಡ ಬೆಳಿಬೇಕಾದ್ರೆ ಅದು ರಾಸಾಯನಿಕ ಕೊಟ್ಟರೆ ಏನ ಏನೆಲ್ಲ ಆಗ್ತಿತ್ತು, ಇದು ರಾಸಾಯನಿಕ ಕೊಡಲಿಲ್ಲ ಅಲ್ಲ, ಹಾಗೆ ಒಳ್ಳೆ ರೀತಿಯಲ್ಲಿ ಉಂಟು. ವರ್ಷಕ್ಕೆ ಒಂದು ಮೂರು ನಾಲ್ಕು ಐದು ಸಲ ನಾವು ಇದು ಮದ್ದು ಬಿಟ್ಟದ್ದು ಉಂಟು. ಅದನ್ನು ಜಾಸ್ತಿ ನಾನು ಮದ್ದು ಬಿಡುವುದಿಲ್ಲ. ಮಳೆಗಾಲದಲ್ಲಿ ಒಳ್ಳೆ ಚೆ ಸೊಪ್ಪು ಎಲ್ಲ ಹಸಿ ಹಸಿಯಾಗಿರ್ತದೆ. ಮಳೆ ಬಿಟ್ಟ ನಂತರ ಬೇಸಿಗೆಯಲ್ಲಿ ಮಾತ್ರ ಮಲ್ಲಿಗೆ ಜಾಸ್ತಿ ಚಿಗುರುವುದು, ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ.
ಅಂದ್ರೆ ನಿರಂತರ ಮಳೆ ಬರ್ತಾ ಇದ್ರೆ ನಿಮ್ಗೆ ಮಲ್ಲಿಗೆ ಕೃಷಿಗೆ ಏನಾದ್ರೂ ತೊಂದರೆ ಉಂಟಾ ಸರ್?
ಹೌದು, ಮಲ್ಲಿಗೆ ನಿರಂತರ ಬಂದರೆ ಅದು ನಮಗೆ ಸ್ವಲ್ಪ ಹೆಚ್ಚು ಶಾಖ ಅಂಶ ಬೇಕಾಗ್ತದೆ ಮಲ್ಲಿಗೆ. ಅದು ಹೀಟ್ ಇದ್ದ ಪ್ರದೇಶದಲ್ಲಿ ಆಗೋದು, ಈ ತಂಪು ಇದ್ದ ಪ್ರದೇಶದಲ್ಲಿ ಸ್ವಲ್ಪ ಕಡಿಮೆ ಮಲ್ಲಿಗೆ ಆಗೋದು. ಎಷ್ಟು ಬಿಸಿಲು ಸಿಕ್ಕಿದೋ ಅಷ್ಟು ಒಳ್ಳೆಯ ರೀತಿಯಲ್ಲಿ ಆಗ್ತದೆ. ಹಾಗೆ ಮಳೆ ಬಂದರೆ ಅದಕ್ಕೆ ಆದಷ್ಟು ಇದು ಆಗುವುದಿಲ್ಲ. ಒಂದು ಎರಡು ಮೂರು ತಿಂಗಳು ಮಾತ್ರ ನಮಗೆ ಸ್ವಲ್ಪ ಮಳೆಗಾಲದಲ್ಲಿ ಕಷ್ಟ ಆಗ್ತದೆ, ಅದು ಬರುವುದಿಲ್ಲ ಚಿಗುರಿ. ಮಳೆ ಬಿಟ್ಟ ತಕ್ಷಣ ಮತ್ತೆ ಚಿಗುರಿಗೆ ಸ್ಟಾರ್ಟ್ ಆಗ್ತದೆ.
ಆ ಮಳೆಯ ಸಂದರ್ಭದಲ್ಲಿ ಇಳುವರಿ ಕಡಿಮೆ ಅಂತ ಹೇಳ್ಬೋದು.
ಕಡಿಮೆ, ತುಂಬ ಕಡಿಮೆ ಇರ್ತದೆ.
ಆ ಸಂದರ್ಭದಲ್ಲಿ ಅದಕ್ಕೆ ಧಾರಣೆ ಜಾಸ್ತಿ ಇರಬಹುದು.
ಒಂದು ಜಾಸ್ತಿ ಉಂಟು ಮಲ್ಲಿಗೆ, ಎಷ್ಟು ಕಡಿಮೆ ಆಯಿತು ಅಷ್ಟು ಧಾರಣೆ ಜಾಸ್ತಿ ಜಾಸ್ತಿ ಇರ್ತದೆ.
ಹೌದು, ಧಾರಣೆ ಜಾಸ್ತಿ ಆಗ್ತದೆ. ನೀವು ಈ ಗಿಡಗಳನ್ನು ಕಸಿ ಮಾಡಿ ಬೇರೆ ಕೊಡುವ ಒಂದು ಏನಾದ್ರೂ ಕೆಲಸವನ್ನು ಮಾಡ್ತಾ ಇದ್ದೀರಾ?
ಮ ಇದರೊಟ್ಟಿಗೆ ಈಗ ಮಲ್ಲಿಗೆ ಮಾರುವ ಎಷ್ಟು ನಮಗೆ ಆದಾಯ ತುಂಬ ಬರ್ತದೆ. ಒಂದು ವರ್ಷಕ್ಕೆ ಸಾಧಾರಣ ಕಡಿಮೆಯಲ್ಲಿ ನನ್ನ ಗಿಡದಲ್ಲಿ ಒಂದು ಲಕ್ಷದಿಂದ ಒಂದು ಅರವತ್ತೈದರವರೆಗೆ ನನಗೆ ಬರ್ತಾ ಇದೆ ವರ್ಷಕ್ಕೆ, ವಾರ್ಷಿಕ ಆದಾಯ. ಅದು ನಮಗೆ ಸಾಕಾಗುವುದಿಲ್ಲ. ಈ ಕೃಷಿಕನಿಗೆ ಎಷ್ಟು ಇದ್ರೂ ಸಾಕಾಗುವುದಿಲ್ಲ. ಯಾಕಂದರೆ ಮಕ್ಕಳು ವಿದ್ಯಾಭ್ಯಾಸ ಬೇಕು, ಎಜುಕೇಷನ್ ಮಾಡಿ ಮದುವೆ ಮಾಡಿ ಕೊಡಬೇಕು, ಆ ಮನೆ ಖರ್ಚು ಎಲ್ಲ ಇರ್ತದೆ. ಹಾಗೆ ಸ್ವಲ್ಪ ಜಾಸ್ತಿ ಆದಾಯ ಬೇಕಾಗ್ತದಲ್ಲ, ಅದಕ್ಕೆ ಬೇಕಾಗಿ ನಾನು ಅದನ್ನು ಕಸಿ ಮಾಡಿ ಕಟ್ಟಿಂಗ್ ಮಾಡಿ ಕಟ್ಟಿಂಗ್ ಮಾಡಿ ಅದಕ್ಕೆ ತೊಟ್ಟೆಯಲ್ಲಿ ಹಾಕಿ, ತೊಟ್ಟೆಯಲ್ಲಿ ಹಾಕಿದರೆ ಹಾಗೆ ಸುಮ್ಮಗೆ ಹಾಕಿ ತೊಟ್ಟೆಯಲ್ಲಿ ಹಾಕಿದರೆ ಗಿಡ ಬರುವುದಿಲ್ಲ. ಅದರಲ್ಲಿ ಸಾವಯವ ಗೊಬ್ಬರ ತುಂಬಿಸಬೇಕು. ಸುಡು ಮಣ್ಣು ಮತ್ತು ಗೊಬ್ಬರದ ಹುಡಿ, ಸೆಗಣಿ ಹುಡಿಯನ್ನು ರಾಶಿ ಹಾಕಿ ಅದನ್ನು ಹುಡಿ ಹುಡಿ ಆದ ನಂತರ ಅದು ಎರಡು ಗೊಬ್ಬರ ಆಗ್ತದೆ. ಅದನ್ನು ಹುಡಿ ಆದ ನಂತರ ಆ ಎರಡನ್ನು ಮಿಕ್ಸ್ ಮಾಡಿ ಮಣ್ಣು ಕೂಡ ಮಿಕ್ಸ್ ಮಾಡಿ ಅದನ್ನು ತೊಟ್ಟೆಯಲ್ಲಿ ಹಾಕಿ ತುಂಬಿಸಬೇಕು. ಕಟ್ ಮಾಡಿ ಒಳ್ಳೆ ಗಿಡವನ್ನು ಕಟ್ ಮಾಡಬೇಕು. ಆ ಬಳ್ಳಿಯಾಗಿ ಹೋದ ಕೆಲವು ಬಳ್ಳಿ ಬರ್ತದೆ ಅಲ್ಲಿ, ಆ ಬಳ್ಳಿ ಗಿಡವನ್ನು ನೀವು ಕಟ್ಟಿ ಹಾಕಬಾರ್ದು. ಬೇರೆ ಒಳ್ಳೆ ಕಟ್ಟಿಂಗ್ಸನ್ನು ತಂದು ಅದಕ್ಕೆ ಗಿಡವನ್ನು ಹಾಕಿದರೆ ಒಳ್ಳೆ ರೀತಿಯಲ್ಲಿ ಆ ಕಸಿ ಗಿಡ ಆಯ್ಕೆ ಆಗ್ತದೆ. ಅದು ಸಾಧಾರಣ ಒಂದು ಮೂರು ತಿಂಗಳಲ್ಲಿ ನಿಮಗೆ ನೆಡಲಿಕ್ಕೆ ತಯಾರಾಗ್ತದೆ ಗಿಡ. ಎರಡರಿಂದ ಮೂರು ತಿಂಗಳಲ್ಲಿ ನೆಡಲಿಕ್ಕೆ ತಯಾರಾಗ್ತದೆ. ಆ ಗಿಡವನ್ನು ತಗೊಂಡು ಹೋಗಿ ನೀವು ಡೈರೆಕ್ಟ್ ಹೋಗಿ ನೆಡಬಹುದು. ನೆಟ್ಟ ನಂತರ ಸಾಧಾರಣ ಒಂದು ಮೂರು ತಿಂಗಳಲ್ಲಿ ಮಲ್ಲಿಗೆ ಸ್ಟಾರ್ಟ್ ಆಗಲಿಕ್ಕೆ ನಿಮಗೆ ಸ್ಟಾರ್ಟ್ ಆಗ್ತದೆ. ಇದು ನಮ್ಮ ಮಲ್ಲಿಗೆ ಕೃಷಿಯ ಬಗ್ಗೆ ಒಂದು ಉತ್ತಮ ಇದು.
ಒಂದು ಗಿಡಕ್ಕೆ ಎಷ್ಟು ಒಂದು ಬೆಲೆ ಇರ್ತದೆ ಸರ್ ನೀವು ಕೊಡ್ತಾರೆ?
ಈಗ ಸ್ವಲ್ಪ ಹಳ್ಳಿ ಪ್ರದೇಶದಲ್ಲಿ ಸ್ವಲ್ಪ ಕಡಿಮೆಯಲ್ಲಿ ಕೊಡ್ತೇನೆ ನಾನು, ಒಂದು ಐವತ್ತು ರೂಪಾಯಿ, ಕೆಲವು ಕಡೆ ಅರುವತ್ತು ನೂರು ಅಂತ ಎಲ್ಲ ಹೇಳ್ತಾ ಹೇಳ್ತಾರೆ. ನಾನಿಲ್ಲ, ನಾನು ಕೃಷಿಕರಿಗೆ ಬೇಕಾಗಿ ಇದು ಮಾಡೋದ್ರಿಂದ ನಾನು ಕೃಷಿಕರಿಂದ ಐವತ್ತು ರೂಪಾಯಿಯಾಗಿಯೂ ಕೊಡೋದು, ಅದನ್ನು ಹೆಚ್ಚು ಯಾರಿಗೂ ಕೊಡಲಿಲ್ಲ. ಈಗ ಉದಾಹರಣೆಗೆ ನಾನು ಮಂಗಳೂರಿಗೆ ಮೊನ್ನೆ ಎರಡು ಮೂರು ಜ ಪಾರ್ಟಿಗೆ ಕೊಟ್ಟಿದ್ದೇನೆ, ಅದು ಐವತ್ತು ರೂಪಾಯಿಗೆ ಕೊಟ್ಟದ್ದು. ಕೆಲವರಿಗೆ ಮತ್ತು ಸ್ವಲ್ಪ ಒಂದೆರಡು ಜಾಸ್ತಿ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಕೃಷಿಕರು ಯಾರಾದರೂ ಮಾಡಲಿ ಅನ್ನೋ ಹೇಳುವ ಉದ್ದೇಶದಿಂದ ನಾನು ಕೊಡ್ತಾ ಇದ್ದೇನೆ ಆ ರೀತಿಯಲ್ಲಿ.
ಮಲ್ಲಿಗೆಯನ್ನು ಒಂದು ನೂಲಿನಲ್ಲಿ ಕಟ್ತಾರೆ, ಇನ್ನೊಂದು ಬಾಳೆ ಎಲೆಯಲ್ಲಿ ಕಟ್ತಾರೆ.
ಹ್ಞೂ
ಯಾವುದು ಒಳ್ಳೆಯದು ಸರ್? ನಿಮಗೆ ಇದರಲ್ಲಿ ಧಾರಣೆ ಬೇಡಿಕೆ ಹೆಚ್ಚು ಇರುವಂಥದ್ದು ಯಾವುದಕ್ಕೆ ಸರ್?
ಬಾಳೆ ನಮ್ಮ ಕದಳಿ ಬಾಳೆ ಅಂತೇಳಿ ಉಂಟು, ಅದರ ಹಗ್ಗ ಮಾತ್ರ ಒಳ್ಳೆಯದಾಗೋದು. ಬಾಕಿ ಮೈಸೂರು ಬಾಕಿ ಬಾಳೆ ಗಿಡದೆಲ್ಲ ಅದು ಹಗ್ಗ ಒಳ್ಳೆದಿರೋದಿಲ್ಲ. ಕದಳಿ ಬಾಳೆ ಹಣ್ಣಿನ ದಂಡು ತೆಗೆದು ಒಣಗಿಸಿ ಅದನ್ನು ನಾವು ಸ್ಟಾಕ್ ಮಾಡಿ ಇಡಬೇಕು. ಮಳೆಗಾಲದಲ್ಲಿ ನಮಗೆ ಅಡ್ಲಿಕ್ಕೆ ಆಗೋದಿಲ್ಲ. ಅದನ್ನು ಸ್ಟಾಕ್ ಬಾಳೆ ಮಾಡಿ ಇಟ್ಟರೆ ಒಳ್ಳೆಯ ಹೂವು ಅಂದರೆ ಆ ದೇವರಿಗೆ ಹೋಗೋದು. ಈ ಜಾತ್ರೆಯಲ್ಲಿ ಸಂದರ್ಭದಲ್ಲಿ ಅಥವಾ ಬೇರೆ ದೇವರಿಗೆ ಇಡುವ ಸಂದರ್ಭದಲ್ಲಿ ಬಾಳೆ ನಾರಿನಲ್ಲಿ ಕಟ್ಟಿದಂಥ ಹೂವು ಒಳ್ಳೆಯದಲ್ಲ, ಬಾಕಿ ನೂಲಿನ ಕಟ್ಟೋದು ಅದು ಅಷ್ಟು ಒಳ್ಳೆಯದಲ್ಲ. ಆಗ್ತದೆ, ಆಗುವುದಿಲ್ಲ ಅಂತ ಏನಿಲ್ಲ. ಈಗ ಮದುವೆ ಕ ಸಮಾರಂಭ ಕಾರ್ಯಕ್ರಮಗಳಿಗೆಲ್ಲ ಈ ಬಾಳೆ ನಾರಿನಿಂದ ಹಾಕಿದ ಮಲ್ಲಿಗೆಯನ್ನೇ ತಗೊಳ್ಳೋದು ಹೆಚ್ಚು. ಅದಕ್ಕೆ ಸ್ವಲ್ಪ ಧಾರಣೆ ಕೊಡೋದು ಜಾಸ್ತಿ.
ಜಾಸ್ತಿ. ಆಗ ನೀವು ಆ ಬಾಳೆಯ ನೂಲನ್ನು ನೀವು ಮೊದಲೇ ರೆಡಿ ಮಾಡಿ ಇಡಬೇಕಾಗ್ತದೆ. ಅದು ಎಷ್ಟು ಬೇಕು ನಿಮಗೆ ಅದನ್ನು ಒಣಗಿಸಿ ಇಡಬೇಕಾಗ್ತದೆ.
ಹೌದು, ಇವತ್ತಿಗೆ ಇಡಿ ಮಳೆಗಾಲದಲ್ಲಿ ಅದನ್ನು ನಾವು ಒಣಗಿಸಿ ಇಡಬೇಕು. ಈಗ ಬೇಸಿಗೆಯಲ್ಲಿ ಮಾತ್ರ ಒಣಗಿಸಲಿಕ್ಕೆ ಆಗುವುದು, ಇಲ್ಲದ್ರೆ ಅದರಲ್ಲಿ ಕಪ್ಪು ಬರ್ತದೆ. ಕಪ್ಪು ಬಂದರೆ ಅದು ನೋಡುವಾಗ ಚಂದ ಕಾಣೋದಿಲ್ಲ. ಆ ಹಗ್ಗ ಕಟ್ಟುವಾಗ ಬಿಳಿಯೇ ಇರಬೇಕು ಅದರ ಹಗ್ಗ. ಕಪ್ಪು ಕಂಡ್ರೆ ಅದು ಅದು ಕಪ್ಪು ಆಗಿ ಉದ್ದ ಕಾಣ್ತದೆ. ಅದಕ್ಕೆ ಬೇಡಿಕೆ ಸ್ವಲ್ಪ ಕಡಿಮೆ, ನೋಡುವಾಗ ಅದು ಕೂಡ ಚೆಂದ ಆಗಿರೋದಿಲ್ಲ. ನಮ್ಮ ಊರಿನ ಮಲ್ಲಿಗೆ, ನಾವು ಕಟ್ಟಿದ ನಾವು ಕೊಟ್ಟಂಥ ಮಲ್ಲಿಗೆ, ಯಾರನ್ನು ದೂರುವುದಲ್ಲ ನಾನು, ನಾವು ಕೊಟ್ಟ ಮಲ್ಲಿಗೆ ಒಂದು ಎರಡು ದಿವಸ ಇಡುವುದಕ್ಕೆ ಏನೂ ತೊಂದರೆ ಇಲ್ಲ, ಅದೇನು ಅಷ್ಟು ಬೇಗ ಕಪ್ಪಾಗುವುದಿಲ್ಲ.
ಹೌದು
ಮತ್ತು ಮಾರುಕಟ್ಟೆಯಲ್ಲಿ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟು ಕೊಡಲಿಕ್ಕೆ ಕೊಡಲೇಬೇಕಾಗ್ತದೆ, ಅದು ಅನಿವಾರ್ಯ.
ಹೌದು.
ಅಲ್ಲಿ ಅದು ಬೇಗ ಬೇಗ ಕಪ್ಪಾಗ್ತದೆ ಸ್ವಲ್ಪ, ಅದು ಸಂದರ್ಭಕ್ಕೆ ಅನುಗುಣವಾಗಿ ಇರ್ತದೆ.
ನಿಮಗೆ ಇದಕ್ಕೆ ಮನೆಯವರು ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ಸರ್ ಮಲ್ಲಿಗೆ ಕೃಷಿಗೆ?
ಮಲ್ಲಿಗೆ ಈಗ ಮಾಡಿದರೆ ತುಂಬ ಕಷ್ಟ, ಅದು ಕೊಯ್ಲಿಕ್ಕೆಲ್ಲ ಕಷ್ಟ ಉಂಟು, ಮತ್ತು ಕಟ್ಟಲಿಕ್ಕೂ ಕಷ್ಟ ಉಂಟು. ಯಾಕಂದರೆ ನಮ್ಮ ಮನೆಯವರು, ನಮ್ಮ ಮಿಸ್ಸಸ್ ಮತ್ತು ಮಕ್ಕಳು, ಮೂರು ಜನ ಮಕ್ಕಳು, ಎರಡು ಹೆಣ್ಣು ಒಂದು ಗಂಡು. ಇವರು ಮೂರು ಜ ನಾ ನಾಲ್ಕು ಜನ ಕೂಡ ನನಗೆ ಒಳ್ಳೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ಯಾಕಂದರೆ ಅವರಿಗೆ ಆದಾಯದ ಮೂಲ ಏನು ಅಂತೇಳಿ ಗೊತ್ತು ಗೊತ್ತುಂಟು ಅವರಿಗೆ. ಆದ ಕಾರಣ ಸಣ್ಣ ಮಕ್ಕ ಶಾಲೆಗೆ ಹೋಗುವ ಮಕ್ಕಳು, ಡಿಗ್ರಿ ಹೋಗುವ ಮಕ್ಕಳು ಬೆಳಿಗ್ಗೆ ಎದ್ದು ಎಂಟೂವರೆ ಗಂಟೆ ಒಳಗೆ ಹೂ ಕೊಯ್ದು ಕೊಯ್ದು ಕೊಡುವ ಕೆಲಸವನ್ನು ಮೂರು ಮಕ್ಕಳು ಮಾಡ್ತಾಯಿದ್ರು. ಆನಂತರ ಹೂ ಕಟ್ಟುವುದನ್ನು ನನಗೇನು ಕಟ್ಟಲಿಕ್ಕೆ ಆಗುದಿಲ್ಲ, ನಾನು ಬೇರೆ ಕೆಲಸದಲ್ಲೆಲ್ಲ ಹಟ್ಟಿ ಹಟ್ಟಿ ದನಗಳೆಲ್ಲ ಉಂಟು. ನನ್ನ ಮಿಸ್ಸಸ್ ಒಂದು ಮೂರು ಹಟ್ಟಿ ದಿವಸಕ್ಕೆ ಕಟ್ತಿದ್ರು. ಹೆಚ್ಚು ಬರುವಾಗ ನಾನು ಬೇರೆ ಬೇರೆ ಕಡೆಯಲ್ಲಿ ನಮ್ಮ ಹತ್ತಿರದ ಊರಿನವರಲ್ಲಿ ಕೊಂಡೋಗಿ ಕಟ್ಟಿಸಿ ನಾನು ತರ್ತಿದ್ದೆ. ಹಾಗೆ ಒಟ್ಟಿಗೆ ಅವರದ ಫುಲ್ಲು ಸಪೋರ್ಟ್, ಅವರೇ ಅವರು ಇದ್ದ ಕಾರಣ ನಮ್ಮ ಹೂ ಕಟ್ಟಲಿಕ್ಕೆ ಆಗ್ತದೆ. ಹೆಂಗಸರು ಮನೆಯಲ್ಲಿ ಗಟ್ಟಿದ್ರೆ ಅವರೇ ನಮ್ಮ ಆಸ್ತಿ. ಅವರು ಅವರು ಇದ್ದರೆ, ಅವರ ಸಪೋರ್ಟ್ ಇದ್ದರೆ ಮಾತ್ರ ಒಬ್ಬ ಗಂಡಿನ ಮುಂದೆ ಹೋಗಲಿಕ್ಕೆ ಸಾಧ್ಯ ಅಂತೇಳಿ ನನ್ನ ಅಭಿಪ್ರಾಯ. ಯಾಕಂದರೆ ಅವರು ಅದನ್ನು ನೋಡಿಕೊಳ್ಳುವುದು. ಈಗ ನಾನು ಮನೆ ಬಿಟ್ಟು ಹೋದರೆ ಎಲ್ಲವನ್ನು ನೋಡಿಕೊಂಡು ಅದನ್ನು ಮಾಡಿಕೊಂಡು ಹೋಗುವ ಶಕ್ತಿ ಅವರ ಕೈಯಲ್ಲಿ ಇರುವುದು. ಅದು ಆದ್ದರಿಂದ ಅದು ಒಳ್ಳೆ ರೀತಿಯಲ್ಲಿ ನನಗೆ ಮಾಡಲಿಕ್ಕೆ ಆಗಿದೆ. ಮಕ್ಕಳು ಕೂಡ ಹಾಗೆ ಸಪೋರ್ಟ್ ಮಾಡದಿದ್ದರೆ, ನನ್ನನ್ನು ದೂರಿದ್ದರೆ, ಹಾಗೆ ಮಾಡಿದರೆ ಹೀಗೆ ಮಾಡಿದರೆ ಇಷ್ಟು ಕೆಲಸ ಮಾಡಲಿಕ್ಕೆ ಉಂಟಾ, ನಾನು ಶಾಲೆಗೆ ಹೋಗಿ ಈ ಕೆಲಸ ಮಾಡಬೇಕಾ, ನಾನು ಇಂಜಿನಿಯರ್ ಮಾಡಿದ್ದೇನೆ, ಡಿಗ್ರಿ ಮಾಡಿದ್ದೇನೆ ಅಂತ ಹೇಳಿ ಹೇಳಿದರೆ ಅದಾಗ್ತದ? ಮನೆಯವರ ಸಪೋರ್ಟ್ ಇದ್ದರೆ ಮಾತ್ರ ನಮಗೆ ಮಾಡಲಿಕ್ಕೆ ಅದು ಸಾಧ್ಯ ಯಾವುದೇ ಕೆಲಸವನ್ನು. ಅದಕ್ಕೆ ನಮ್ಮ ನಾನು ಅವರಿಗೆ ಚಿರಋಣಿಯಾಗಿದ್ದೇನೆ, ಅಭಾರಿ ಕೂಡ ಆಗಿದ್ದೇನೆ ಅವರಿಗೆ.
ಹೌದು, ಖಂಡಿತ ಸರ್. ಒಂದು ಸಾಧಕ ಸಾಧನೆಯನ್ನು ಮಾಡಬೇಕು ಅಂತಾದರೆ ನಮ್ಮ ಹಿಂದೆ ಒಬ್ಬರು ಖಂಡಿತ ಇದ್ದಾರೆ.
ಮಹಿಳೆ ಮಹಿಳೆ ಒಂದು ಬೇಕೇ
ಪುರುಷರ ಹಿಂದೆ ಮಹಿಳೆಯರು ನಿಂತ್ಕೊಳ್ತಾರೆ, ಮಹಿಳೆಯರ ಸಾಧನೆಗೆ ಪುರುಷರು ನಿಂತ್ಕೊಳ್ತಾರೆ.
ಬೇಕೇ ಬೇಕು ಬೇಕು.
ಆ ಸಂದರ್ಭ ಒಂದು ವಿಶೇಷವಾಗಿ ಅವರನ್ನು ಬೆಳೆಸಲಿಕ್ಕೆ, ಹೆಚ್ಚು ದೊಡ್ಡ ಮಟ್ಟಿಗೆ ಬೆಳೆಸಲಿಕ್ಕೆ ಕಾರಣ ಆಗ್ತೀರಿ. ಆ ರೀತಿಯಾಗಿ ನಿಮ್ಮ ಮನೆಯವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಈಗ ಎಲ್ಲ ನಿಮಗೆ ಹೇಳೋದಿದ್ರೆ ನಮ್ಮ ಪ್ರೀತಿಯ ಶ್ರೋತೃಗಳಿಗೆ ನಿಮ್ಮ ಒಂದು ಮಲ್ಲಿಗೆ ಕೃಷಿಯ ಒಂದು ಅನುಭವ, ಒಂದು ನಿಮ್ಮ ಮನಸ್ಸಿಗೆ ಕಂಡಂತೆ, ನಿಮ್ಮ ಮನಸ್ಸಿಗೆ ಖುಷಿಯ ಆದಂತಹ ಒಂದು ಅನುಭವ, ಇನ್ನೊಬ್ರು ಕೃಷಿಕರು ಮಾಡುವ ರೀತಿಯಲ್ಲಿ ನಿಮ್ಮ ಒಂದು ಅನುಭವವನ್ನು ಹಂಚಿಕೊಳ್ಳಿ ಸರ್.
ಈಗಿನ ಕಾಲದಲ್ಲಿ ಧರ್ಮಸ್ಥಳ ಯೋಜನೆ ಉಂಟು, ಒಡಿರು ಯೋಜನೆಗಳೆಲ್ಲ ಉಂಟು. ಎಲ್ಲ ತುಂಬ ಜನ ಜಾಗ ಆಸ್ತಿಗಳು ಇರುವುದಿಲ್ಲ, ಕಡಿಮೆ ಆಸ್ತಿ ಇರೋದು. ಇದ್ದ ಆಸ್ತಿಯಲ್ಲಿ ಉತ್ತಮ ರೀತಿಯಲ್ಲಿ ಕೃಷಿ ಮಾಡಿದರೆ ಅವರಿಗೆ ಆದಾಯವನ್ನು ಪಡ್ಕೊಳ್ಬೋದು. ನಮ್ಮ ಎಲ್ಲ ರೈತರಿಗೆ ನಾನು ಹೇಳ್ತಾ ಇದ್ದೇನೆ, ಇದ್ದ ಜಾಗದಲ್ಲಿ ಸಾಧಾರಣ ಒಂದು ಇಪ್ಪತ್ತು ಸೆನ್ಸ್ ಜಾಗ ಇದ್ದರೆ ಒಂದು ಹತ್ತು ಸೆನ್ಸ್ ಜಾ ಅಂಗಳ ಮತ್ತು ಇದು ಹೋದರೆ ಒಂದು ಹತ್ತು ಸೆನ್ಸ್ ಬಾಕಿ ಆದರೆ ಒಂದು ಮೂವತ್ತೈದರಿಂದ ನಲವತ್ತು ಗಿಡ ಮಲ್ಲಿಗೆ ಗಿಡ ನೋಡ್ಬೋದು. ದೊಡ್ಡ ಆದಾಯದ ಉತ್ಪಾದನೆಯ ಒಂದು ವ್ಯಾಸ ಕೃಷಿ ಅಂದರೆ ಅದು ಮಲ್ಲಿಗೆ. ಬಾಕಿ ಕೃಷಿ ಆಗುದಿಲ್ಲ ಅಂತ ಹೇಳಿಲ್ಲ, ಅಲಸಂಡೆ ಆಗ್ತದೆ, ತರಕಾರಿ ಎಲ್ಲ ಅದು ಒಂದು ಎರಡು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ಹೋಗ್ತದೆ. ಮಲ್ಲಿಗೆ ಹಾಗೆ ಅಲ್ಲ, ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ನಲವತ್ತು ವರ್ಷ ಏನಾಗುದಿಲ್ಲ ಒಮ್ಮೆ ನೆಟ್ಟರೆ. ಒಮ್ಮೆ ಹಣ ಹಾಕಿದರೆ ಅದು ತುಂಬ ವರ್ಷಕ್ಕೆ ಬಾಳಿಕೆ ಬರ್ತದೆ. ಆದ್ದರಿಂದ ಅದನ್ನು ಮಲ್ಲಿಗೆ ಒಳ್ಳೆಯದು, ಉತ್ತಮ ಕೃಷಿ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗೆ ಮಾಡಿದರೆ ಈ ಸ್ವಸಹಾಯ ಸಂಘದಲ್ಲೆಲ್ಲ ಲೋನ್ ತೆಗಿತಾರೆ. ಲೋನ್ ತೆಗೆದಾಗಲೇ ಮಹಿಳೆಯರಿಗೆ ಪಾಪ ಅವರಿಗೆ ಕಟ್ಟಲಿಕ್ಕೆ ಕಷ್ಟ ಆಗ್ತದೆ, ಅಮೌಂಟ್ ಕಟ್ಟಲಿಕ್ಕೆ ಕಷ್ಟ ಆಗ್ತದೆ. ಕೆಲವು ಗಂಡಸರು ಕಟ್ಟಲಿಕ್ಕೆ ಹಣ ಕೊಡ್ತಾರೆ, ಕೆಲವರು ಗಂಡಸರು ಕೊಡುವುದಿಲ್ಲ. ಮಹಿಳೆ ಹತ್ತು ಜನರ ಮುಂದೆ ನಿಲ್ಲಬೇಕಾದರೆ ಅವರಿಗೆ ನಾವು ಸಪ ಸಪೋರ್ಟ್ ಮಾಡಬೇಕು, ಇಲ್ಲದ್ರೆ ಅವರಿಗೆ ಕಟ್ಟಲಿಕ್ಕೆ ಕಷ್ಟ. ಮತ್ತು ಹಣ ಇಲ್ಲದ ಬಡತನದ ಬಗ್ಗೆ ಅವರಿಗೆ ಕಷ್ಟ ಅಂತೇಳಿ ಕಾಣ್ ಕಾಣಬಾರದ ರೀತಿಯಲ್ಲಿ ನೋಡಿಕೊಳ್ಬೇಕು ನಾವು. ಅದಕ್ಕೆ ಬೇಕಾಗಿ ನಾವು ಈ ಮಲ್ಲಿಗೆಯನ್ನು ಅವರು ನೆಟ್ಟರೆ ಅವರಿಗೆ ಬೇಕಾದ್ರೂ ಬರುವ ಆದಾಯ ಅದರಲ್ಲೇ ಬರ್ತದೆ. ಅವರೊಂದು ಹದಿನೈದರಿಂದ ಇಪ್ಪತ್ತು ಮಲ್ಲಿಗೆ ಗಿಡ ಇಟ್ಟರು ಕಡಿಮೆಯಲ್ಲಿ ಒಂದು ಅಟ್ಟಿ ಮಲ್ಲಿಗೆ ಅವರಿಗೆ ಬರ್ಬೋದು. ಒಂದು ಅಟ್ಟಿ ಮಲ್ಲಿಗೆ ಬಂದರೆ ಕಡಿಮೆಯಲ್ಲಿ ಒಂದು ನಾಲ್ನೂರರಿಂದ ಐನೂರು ರೂಪಾಯಿ ಉತ್ಪತ್ತಿ ದಿವಸಕ್ಕೆ ಆಯಿತು.
ಏನಾದರೂ ಒಂದು ಮಾಡ್ಬೋದಲ್ಲ, ವಾರಕ್ಕೆ ಒಂದು ಇಷ್ಟು, ತಿಂಗಳಿಗೆ ಒಂದು ಇಷ್ಟು ಆದಾಯ ಬರೋದಿಲ್ಲ, ಅದು ಕಡಿಮೆಯಲ್ಲಿ ಒಂದು ಹದಿನೈದು ಸಾವಿರ ತಿಂಗಳಿಗೆ ಆದಾಯ ಬರ್ತದೆ. ಯಾವ ಗುಂಪಿಗಾದರೂ ಕಟ್ಟಿ ಅವರಿಗೆ ಮಕ್ಕಳನ್ನು ಓದಿಸಲಿಕ್ಕೆ ಅದಕ್ಕೆ ಇದಕ್ಕೆ ಕೊಡ್ಬೋದಲ್ಲ. ಉತ್ತಮ ಕೃಷಿ ಮಾಡಿದರೆ, ಮಲ್ಲಿಗೆಯನ್ನು ಒಳ್ಳೆ ರೀತಿಯಲ್ಲಿ ಮಾಡಿದರೆ, ನಾನು ಹೇಳಿದ ರೀತಿಯಲ್ಲಿ ಅವರು ಚೆನ್ನಾಗಿ ಮಾಡಿದರೆ, ಆ ಗಿಡವನ್ನು ಒಳ್ಳೆ ನೆಟ್ಟು ಅನಂತರ ಅದನ್ನು ನೋಡಿಕೊಳ್ಳುವುದು, ಹದಿನೈದು ದಿವಸಕ್ಕೊಮ್ಮೆ ಅದಕ್ಕೆ ಮದ್ದು ಬಿಡುವುದು, ಹದಿನೈದು ದಿವಸಕ್ಕೊಮ್ಮೆ ಗೊಬ್ಬರ ಹಾಕೋದು, ಎಲ್ಲ ಸರಿಯಾದ ರೀತಿಯಲ್ಲಿ ಮ ಅವರು ಮಾಡಿಕೊಂಡು ಹೋದರೆ, ಈಗ ಮದ್ದನ್ನೆಲ್ಲ ಬಿಟ್ಟು ಮಾಡಿಕೊಂಡು ಸಾವಯವ ಗೊಬ್ಬರ ಹಾಕಿಕೊಂಡು ಹೋದರೆ ಕಡಿಮೆಯಲ್ಲಿ ಒಂದು ಐನೂರು ರೂಪಾಯಿ ಅವರಿಗೆ ಆದಾಯ ಬರ್ಬೋದು. ಆದಾಯ ಬಂದರೆ ಒಂದು ಮೂವತ್ತು ಹದಿನೈದು ಸಾವಿರ ರೂಪಾಯಿ ಅವರಿಗೆ ತಿಂಗಳಿಗೆ ಆಯಿತು. ಇದರಲ್ಲಿ ಒಳ್ಳೆ ರೀತಿಯಲ್ಲಿ ಅವರಿಗೆ ಜೀವನ ಮಾಡ್ಬೋದು. ಮತ್ತು ಬಾಕಿ ಪಾರ್ಟ್ ಟೈಮಲ್ಲಿ ಅವರ ಬಾಕಿ ವಿಷಯ ಇರ್ಬೋದು, ಬೀಡಿ ಕಟ್ಟೋದು, ಏನಾದರೂ ಬಾಕಿ ಕೆಲಸವನ್ನು ಮಾಡಿಕೊಂಡು, ಇಲ್ಲ ಇಲ್ಲವಾದರೆ ಒಂದು ದನವನ್ನು ತಗೊಂಡಾದರೂ ಒಂದು ದನ ಮತ್ತು ಒಂದು ಮಲ್ಲಿಗೆ ಗಿಡ, ಒಂದು ಹತ್ತು ಲೀಟ್ರ್, ಐದು ಲೀಟ್ರ್, ಹತ್ತು ಲೀಟ್ರ್ ಇದು ಇದು ಹಾಲು ಹಾಕಿದರೆ ಮತ್ತೊಂದು ಇನ್ಕಮ್ ಬರ್ತದೆ. ಹಾಗೆ ಬಂದರೆ ಅವರಿಗೆ ಒಂದು ಜೀವನ ಮಾಡಲಿಕ್ಕೆ ಒಳ್ಳೆಯ ಉತ್ತಮ ರೀತಿ ಆಗ್ತದೆ. ಮತ್ತು ಮಲ್ಲಿಗೆಯನ್ನು ಎಲ್ಲರೂ ನೀವು ಬೆಳೆಸಿ, ಅದಕ್ಕೆ ಬೇಕಾಗುವ ಮಾಹಿತಿಯನ್ನು ನಮ್ಮ ಆಕಾಶವಾಣಿಯವರು ಖಂಡಿತ ಕೊಡಲಿಕ್ಕೆ ಅವರು ತಯಾರಿದ್ದಾರೆ. ನಾನು ಇಲ್ಲಿ ಬಂದು ಒಮ್ಮೆ ಹೋಗಿ ಹೇಳ್ತೇನೆ, ಅದನ್ನು ಆಕಾಶವಾಣಿಯಲ್ಲಿ ಬೇರೆ ಬೇರೆ ರೀತಿಯ ಮಾಹಿತಿ ಕೂಡ ನಮಗೆ ಸಿಗ್ತದೆ. ಆ ಪ್ರಕಾರ ನೀವು ಒಳ್ಳೆಯ ರೀತಿಯಲ್ಲಿ ಮಲ್ಲಿಗೆ ಮಾಡಿ ನಿಮ್ಮ ಜೀವನವನ್ನು ಉತ್ತಮಗೊಳಿಸಿ ಅಂತೇಳಿ ಹೇಳಿಕೊಳ್ಳಿಕ್ಕೆ ನಾನು ಸಂತೋಷ ಪಡ್ತೇನೆ. ನಿಮ್ಮ ಆಕಾಶ
ಈಗ ನೀವು ಇದಕ್ಕೆ ತರಬೇತಿ ಕೊಡುವುದಿದ್ರೆ ನೀವು ಕೊಡ್ಬೋದು ಅಲ್ವಾ ಸರ್?
ಹೌದು, ಕೊಡ್ತೇನೆ ಕೊಡ್ತೇನೆ
ಹಾ, ಈ ಇದಕ್ಕೋಸ್ಕರ ನಿಮಗೆ ನಿಮ್ಮ ಮಾಹಿತಿಗೋಸ್ಕರ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತಾದರೆ ಒಂದು ದೂರವಾಣಿ ಸಂಖ್ಯೆಯನ್ನು ಹೇಳ್ಬೋದು ಸರ್ ನಿಮ್ಮದು?
ಖಂಡಿತ. ನನ್ನ ನನ್ನ ಮಾಹಿತಿ ಯಾರಿಗಾದರೂ ಬೇಕಿದ್ದರೆ, ನನ್ನ ಮಾಹಿತಿ ನೀವು ನಿಮಗೆ ಬೇಕಾಗಿದ್ದರೆ ನನ್ನ ಫೋನ್ ನಂಬರ ಒಂಬತ್ತು ಒಂಬತ್ತು ಏಳು ಇಪ್ಪತ್ತೆರಡು ಅರುವತ್ತು ತೊಂಬತ್ತು ಏಳು ಈ ನಂಬರಿಗೆ ನೀವು ಫೋನ್ ಮಾಡಿ. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಒಂಬತ್ತು ಒಂಬತ್ತು ಏಳು ಇಪ್ಪತ್ತೆರಡು ಅರುವತ್ತು ತೊಂಬತ್ತು ಏಳು. ನಿಮಗೆ ಸಂಪೂರ್ಣ ಮಾಹಿತಿ ಬೇಕಾದರೂ ನಾನು ಕೊಡಲಿಕ್ಕೆ ತಯಾರಿದ್ದೇನೆ. ಒಳ್ಳೆ ರೀತಿಯಲ್ಲಿ ನೀವು ಕೃಷಿ ಮಾಡಿ, ನೀವು ಉತ್ತಮ ಜೀವನ ನಡೆಸಿ ಅಂತೇಳಿ ನಿಮಗೆ ಹಾರೈಕೆಯನ್ನು ಹೇಳ್ತಾ ಇದ್ದೇನೆ.
ಪ್ರೀತಿಯ ಶ್ರೋತೃಗಳೇ, ಇದುವರೆಗೆ ನಮ್ಮೊಂದಿಗಿದ್ದು ಮಲ್ಲಿಗೆ ಕೃಷಿ ಬಗ್ಗೆ ಒಂದಿಷ್ಟು ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಇವರನ್ನು ಕಾಂಟ್ಯಾಕ್ಟ್ ಆಗಬೇಕಾದ್ರೆ ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ಏಳು ಎರಡು ಎರಡು ಆರು ಸೊನ್ನೆ ಒಂಬತ್ತು ಸೊನ್ನೆ ಏಳು. ಇನ್ನೊಮ್ಮೆ ಒಂಬತ್ತು ಒಂಬತ್ತು ಏಳು ಎರಡು ಎರಡು ಆರು ಸೊನ್ನೆ ಒಂಬತ್ತು ಸೊನ್ನೆ ಏಳು. ಸರ್, ಈ ಕಾರ್ಯಕ್ರಮಕ್ಕೆ ಬಂದು ಒಂದಿಷ್ಟು ಅನುಭವಗಳನ್ನು ಹಂಚಿದ್ದೀರಾ. ಇದರಿಂದ ಒಂದಿಷ್ಟು ಮಹಿಳೆಯರು ಇನ್ನು ಮಲ್ಲಿಗೆ ಕೃಷಿಯಲ್ಲಿ ತೊಡಗಿಸಿಕೊಳ್ಳಲಿಕ್ಕೆ ಆಸಕ್ತಿಯನ್ನು ವಹಿಸುವಂತಹ ರೀತಿಯಲ್ಲಿ ನೀವು ಅನುಭವಗಳನ್ನು ಹಂಚಿಕೊಂಡಿದ್ದೀರಾ. ಈ ಕಾರ್ಯಕ್ರಮಕ್ಕೆ ಬಂದು ನಮಗೆ ಈ ಮಾಹಿತಿಯನ್ನು ನೀಡಿದ್ದಕ್ಕೆ ನಮ್ಮ ಆಕಾಶವಾಣಿ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಸರ್.
ಮೇಡಮ್, ನಿಮಗೂ ಧನ್ಯವಾದಗಳನ್ನು ಹೇಳ್ತಿದ್ದೇನೆ.
ಇದುವರೆಗೆ ಕಿಸಾನ್ ವಾಣಿ ಕಾರ್ಯಕ್ರಮದಲ್ಲಿ ಮಲ್ಲಿಗೆ ಕೃಷಿ ಈ ಕುರಿತು ತಮ್ಮ ಅನುಭವವನ್ನು ಹಂಚಿಕೊಂಡವರು ಮೋನಪ್ಪ ಪೂಜಾರಿ ಕಾವು, ಪುತ್ತೂರು ಇವರು. ಇವರನ್ನು ಮಾತನಾಡಿಸಿದವರು ಶಶಿಕಲಾ ಪ್ರಭು ಕಾಡುಮಠ. ಈ ಕಾರ್ಯಕ್ರಮದ ನಿರ್ದೇಶನ ಪಿವಿ ಪ್ರಶಾಂತ್ ಕುಮಾರ್.
ಸರ್ವಶ್ರೇಷ್ಠ ರೈತನ ಬಹುಮಾನ ದೊರೆಯುತ್ತದೆ ಹರಿಯಣ್ಣಗೆ.
ಇನ್ನು ಎಲ್ಲಿವರೆಗೆ ನಿಮ್ಮ ಸಫಲತೆಯ ಗುಟ್ಟಿನ ಹೇಳಿ.
ನನ್ನ ರೈತ ಬಾಂಧವರೇ, ಈಗ ನೀವು ಸಹ ಉತ್ತಮ ಬೆಳೆಯನ್ನು ಬೆಳೆಯಬಹುದು.
ಅದು ಹೇಗೆ?
ಹೇಗೆಂದ್ರೆ, ಯಾವಾಗ ಯಾವುದೇ ಸಮಸ್ಯೆ ಬಂದಲ್ಲಿ ತಕ್ಷಣ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಕರೆ ಮಾಡಿ.
ಇದು ಯಾರ ನಂಬರ್ ಅಣ್ಣ?
ರೈತರ ಕಾಲ್ ಸೆಂಟರ್ದು. ಇಲ್ಲಿ ಕೃಷಿಯ ಎಲ್ಲಾ ಸಮಸ್ಯೆಗಳಿಗೆ ವಿಶೇಷಜ್ಞರು ಉತ್ತರ ಹೇಳ್ತಾರೆ.
ಅಲ್ಲಣ್ಣ, ವಿಶೇಷಜ್ಞರು ಅಲ್ಲಿ ಯಾವಾಗೂ ಕೂತಿದ್ದಾರೇನು?
ಕೂತಿರ್ತಾರಣ್ಣ, ವರ್ಷದ ಮುನ್ನೂರ ಅರವತ್ತೈದು ದಿನಾಲೂ ಸಿಗ್ತಾರೆ. ಅದು ಸಹ ಬೆಳಗಿನ ಜಾವ ಆರರಿಂದ ರಾತ್ರಿ ಹತ್ತು ಗಂಟೆವರೆಗೂ.
ಆದ್ರಣ್ಣ, ಬಳತ್ತಿನವರ್ಗ್ ಮಾತಾಡಿದ್ರೆ ದುಡ್ಡು ಹೆಚ್ಚತ್ತಲ್ವಾ?
ಯಾವ ಖರ್ಚು ಇಲ್ಲ. ಮೊಬೈಲ್ ಅಥವಾ ಬೇರೆ ಫೋನ್ನಿಂದ ರೈತರ ಕಾಲ್ ಸೆಂಟರ್ಗೆ ಉಚಿತವಾಗಿ ಕರೆ ಮಾಡಿ. ಸಲಹೆಗೂ ದುಡ್ಡಿಲ್ಲ.
ನಿಜವಾಗಿಯೂ?
ನಿಜವಾಗಿಯೂ.
ಹ್ಮ್, ನಿಜವಾಗ್ಲೂ. ರೈತ ಬಾಂಧವರೇ, ಕೃಷಿಯ ಸಮಸ್ಯೆಗಳಿಗಾಗಿ ನಿಮ್ಮ ಭಾಷೆಯಲ್ಲಿ ತಕ್ಷಣವೇ ಪರಿಹಾರವನ್ನು ಪಡೆಯಲು ಭಾರತಾದ್ಯಂತ ಯಾವುದೇ ಫೋನ್ನಿಂದ ರಾಷ್ಟ್ರೀಯ ಹೆಲ್ಪ್ ಲೈನ್ ನಂಬರ್ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಉಚಿತವಾಗಿ ಕರೆ ಮಾಡಿ. ರೈತರ ಗೆಳೆಯ, ರೈತರ ಕಾಲ್ ಸೆಂಟರ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಹಾಗೂ ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಕಿಸಾನ್ ವಾಣಿ, ಕಿಸಾನ್ ವಾಣಿ, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, ಕಿಸಾನ್ ವಾಣಿ.